ಸರ್ಕಾರ ಬಡ ಜನರಿಗೆ ಆರೋಗ್ಯ ಕಾಪಾಡಿಕೊಳ್ಳಲು ಅನೇಕ ಯೋಜನೆಗಳ ಮೂಲಕ ಸೌಲಭ್ಯ ನೀಡುತ್ತಿದೆ. ಪ್ರತಿಯೊಬ್ಬರೂ ಸದುಪಯೋಗ ಪಡೆದುಕೊಳ್ಳಿ ಎಂದು ತಿಳಿಸಿದ್ದಾರೆ. ಗುರುವಾರ ನಾಯಕನಹಟ್ಟಿ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮದಲ್ಲಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಪ್ರಣತಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟ ವತಿಯಿಂದ ಸಾಮಾಜಿಕ ಸೇರ್ಪಡೆ ಆಂದೋಲನ ಮತ್ತು ಲಿಂಗತ್ವ ಆಧಾರಿತ ದೌರ್ಜನ್ಯ ವಿರುದ್ಧ ರಾಷ್ಟ್ರೀಯ ಅಭಿಯಾನ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಸಮೇತನು ಪ್ಯಾಕೆಟ್ ಅಲ್ಲಿ ತಗೊಂಬಂದು ತಿಂತೀವಿ ಅಲ್ವಾ? ಈ ತರ ಆಹಾರ ಸೇವನೆಯಿಂದ ನಮ್ಮ ಆರೋಗ್ಯದ ಮೇಲೆ ತುಂಬಾನೇ ಪರಿಣಾಮ ಬೀರ್ತಾ ಇದೆ. ಹಾಗಾಗಿ ಗರ್ಭಿಣಿಯರು ಅವರವರ ಆರೋಗ್ಯವನ್ನ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಅಲ್ವಾ? ರೋಗ ರುಜಿನಗಳು, ಕಾಯಿಲೆಗಳು ಏನಾದ್ರೂ ದುಡ್ಡು ನೋಡಿ ಬರ್ತದಾ? ಸಾಹುಕಾರರಿಗೆ ಬರ್ಬೇಕು, ಬಡವರಿಗೆ ಬರ್ಬಾರ್ದು ಅಂತ ಏನಾದ್ರೂ ಇದೆಯಾ? ಇವಾಗೆಲ್ಲ BP ಶುಗರ್ಗಳನ್ನೆಲ್ಲ ಏನಂತಿದ್ರಿ ನೀವು ಮೊದ್ಲೆಲ್ಲ? ಅವೆಲ್ಲ ದುಡ್ಡಿರೋರ್ ಕಾಯಿಲೆಗಳು. ಇವಾಗೆಲ್ಲ ಆ ಕಾಯಿಲೆಗಳು ಹಾಗೆ ಅವ್ರಿಗಷ್ಟೇ ಸೀಮಿತನಾ? ಪ್ರತಿ ಒಬ್ರಲ್ಲೂ ಇದೆ. 30 ವರ್ಷ ದಾಟ್ತು ಅಂತಂದ್ರೇನೆ BP, sugar, ಕಾಲ್ ನೋವು, ಸೊಂಟ ನೋವು, ಬೆನ್ನೋವು ಅಂತ ಹೇಳ್ತಾ ಇದ್ವಿ. ಈವನ್ 30 ವರ್ಷ ದಾಟ್ದವ್ರಿಗೆ ಅಂತ ಅಲ್ಲ, ಹುಟ್ಟಿದ ಮಗುಗೂ ಸಹ ಸಕ್ಕರೆ ಕಾಯಿಲೆಗಳಿದಾವೆ ಇತ್ತೀಚಿನ ದಿನದಲ್ಲಿ ಅಲ್ವಾ? ನೋಡಿದಿರಲ್ವಾ? ಅಂತ ಪ್ರಕರಣಗಳಿಗೂ ಸಹ, ಅಂತ ಕೇಸಸ್ ಸಹ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ಆರೋಗ್ಯವನ್ನ ನಾವು ಚೆನ್ನಾಗಿ ಕಾಪಾಡ್ಕೋಬೇಕು ಅಂತ ಹೇಳಿದ್ರೆ ಕೆಲವೊಂದು ಕ್ರಮಗಳಲ್ಲಿ ಬದಲಾವಣೆಯನ್ನ ತಗೋಬೇಕು. ಇವಾಗೆಲ್ಲ ಕಲುಷಿತ ಆಹಾರನ ಸೇವನೆ ಮಾಡ್ತಾ ಇದ್ದೀವಿ ಅಂದಾಗ ಸ್ವಲ್ಪನಾದ್ರೂ ಅದರಲ್ಲಿ ಬಳಕೆಯಲ್ಲಿ
ಅಬ್ಬೇನಹಳ್ಳಿ ಪಶುವೈದ್ಯಾಧಿಕಾರಿ ನವೀನ್ ಮತ್ತು ಮುಷ್ಟಲಗುಮ್ಮಿ ಶಿಕ್ಷಕ ಉಮೇಶ್ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಗುರುಸ್ವಾಮಿ, ತಾಲೂಕು ವ್ಯವಸ್ಥಾಪಕ ತಾಲೂಕು ಪಂಚಾಯಿತಿ ಜಿ ತಿಪ್ಪೇಸ್ವಾಮಿ, ಪ್ರಣತಿ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ಕಾರ್ಯದರ್ಶಿ ತಿಪ್ಪಮ್ಮ, ಸದಸ್ಯರಾದ ಶೈಲಮ್ಮ, ಜಯಮ್ಮ, ಚೈತ್ರ, ಮಲ್ಲೆಬೋರನಹಟ್ಟಿ ಪಶು ಸಖಿ ಕಮಲಮ್ಮ, ಕೃಷಿ ಸಖಿ ಲಕ್ಷ್ಮಿ, ಅರ್ಷಿತಾ ಸೇರಿದಂತೆ ಅಂಗನವಾಡಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ತೀರಿ ಹೋದರೆ ಅದಕ್ಕೆ 15,000 ಈಗ ಮಾಡಿದ್ದಾರೆ. ಅದರಿಂದ ಮತ್ತೆ ರೈತರು ಏನಾದರೂ ಆ ಥರ ಆದರೆ ನೀವು ಹಾಸ್ಪಿಟ್ಲ್ ಕಾಂಟ್ಯಾಕ್ಟ್ ಮಾಡಿ ಪೋಸ್ಟ್ಮಾರ್ಟಮ್ ಮಾಡಿಸ್ಬೇಕಾಗುತ್ತೆ ನೀವು. ಈ ಥರ ಇದೊಂದು ಸ್ಕೀಮ್ ಇದೆ. ಮತ್ತು ಲಸಿಕೆ ಕಾರ್ಯಕ್ರಮ ಇದ್ದೇ ಇರ್ತವೆ. ಮತ್ತು ಕಾಲುಬಾಯಿ ಲಸಿಕೆ ಕಾರ್ಯಕ್ರಮ ಈಗ ನಾಳೆ ಮಾಡ್ತಿದ್ದೀವಿ ಆಲ್ರೆಡಿ. ಈಗ ಹಬ್ಬದಲ್ಲಿ ನಾಳೆಯಿಂದ ಮಾಡ್ತಾಯಿದ್ದೀವಿ. ಹಬ್ಬದಲ್ಲಿ ನಿನ್ನೆ ಮಾಡಿದ್ವಿ, ಮತ್ತು ನಾಳೆನೂ ಮಾಡ್ತಾಯಿದ್ದೀವಿ. ಮತ್ತು ಚರ್ಮಗಂಟೆ ಕಾಯಿಲೆ ಅದು ಲಸಿಕೆ ಮಾಡ್ತಾಯಿದ್ದೀವಿ ಅದು. ನೆಕ್ಸ್ಟು ಅಮೃತ ಸಿರಿ ಅಂತ ಒಂದು ಇದೆ. ಒಂದು ಹಸು ಲೋನ್ ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ. ಅದು 60,000 ಇರುತ್ತೆ. ಅದರಲ್ಲಿ 30,000 ಸಬ್ಸಿಡಿ ಇರುತ್ತೆ, 30,000 ಮತ್ತು ಗೌರ್ಮೆಂಟಿಂದ ಸ್ಕೀಮ್ ಇರುತ್ತೆ, ಅಲ್ಲ ಬ್ಯಾಂಕಿಂದ ಲೋನ್ ಕೊಡ್ತಾರೆ. ಅದು ಇಂಟ್ರೆಸ್ಟ್ ಮೇಲೆ ಕೊಡ್ತಾರೆ. ಇದು ಸರ್ಕಾರ ಇನ್ನು ಈ ವರ್ಷ ಅದನ್ನ ತಂದಿಲ್ಲ ಇನ್ನು. ಅದು ಸ್ಕೀಮ್ನ ಯಾಕೋ ನಿಲ್ಲಿಸಿದ್ದಾರೆ, ಸ್ಟಾಪ್ ಮಾಡಿದ್ದಾರೆ. ಅದು ಬಿಟ್ಟರೆ ಮತ್ತು ತುರ್ತು ಸೇವೆಗಳಾಗಿ ಏನಾದರೂ ನಿಮಗೆ ಹಸು ಏನಾದರೂ ಕುರಿ ಏನಾದರೂ ಚಿಕಿತ್ಸೆ ಬೇಕಂತಂದರೆ ನೀವು ಪಶು ಸಂಜೀವಿನಿ ಅಂತ ಒಂದು ಕಾರ್ಯಕ್ರಮ ಬಿಟ್ಟು ಮಾಡಿದ್ದಾರೆ. 1962, ಅಂದರೆ 1962 ನಂಬರಿಗೆ ನೀವು ಫೋನ್ ಮಾಡಿದರೆ ಒಂದು ಆಂಬ್ಯುಲೆನ್ಸ್ ಬರುತ್ತೆ ಅವರು.
ಅದು ನಿಮಗೂ ಗೊತ್ತಿದೆ, ನಮಗೂ ಕೂಡ ಅದನ್ನು ಅರ್ತ್ಕೊಳ್ತಾ ಇದೀವಿ. ಬಟ್ ಎಲ್ಲೋ ಒಂದು ಕಡೆಗೆ ಸಮುದಾಯವನ್ನು ಎಚ್ಚರಿಸುವುದರಲ್ಲಿ ನಾವು ಬಹಳಷ್ಟು ಪ್ರಯತ್ನವನ್ನು ಮಾಡಿದ್ರು ಕೂಡ ಎಲ್ಲೋ ಪೋಷಕರು ಅದ್ರ ಬಗ್ಗೆ ಬಹಳಷ್ಟು ಗಮನವನ್ನು ತಗೊಳ್ಬೇಕಾಗುತ್ತೆ. ಆ್ಯಕ್ಚುಲಿ ಎಲ್ಲ ನಮ್ಮ ಹಂತದಲ್ಲೇನೆ ಹೆಚ್ಚು ಕಮ್ಮಿ ಮದುವೆ ಆಗ್ತಕ್ಕಂಥದ್ದು ಕೂಡ ಜಾಸ್ತಿ ಇದೆ. ಆ ನಿಟ್ಟಿನಲ್ಲಿ ಬಂದಾಗ ನಾನು ಹೇಳ್ತಾ ಇರೋದು, ಮಕ್ಕಳ ಖಂಡಿತವಾಗಿ ನಮ್ಮ ಕೈ ಸಿಗ್ತವೆ, ಆದರೆ ಪೋಷಕರು ನಮ್ಮ ಮಾತನ್ನ ಮೀರ್ತಾ ಹೋಗ್ ಬಟ್ ನಮ್ಮ ಮಾತನ್ನ ಮೀರ್ತಾ ಹೋಗ್ಬೇಕಂತಲ್ಲ, ಬಟ್ ಅವರ ಆರೋಗ್ಯ ದೃಷ್ಟಿಯಿಂದ, ಆ ಮಗುವಿನ ಆರೋಗ್ಯ ದೃಷ್ಟಿಯಿಂದ, ಒಂದು ಸಾಮಾಜಿಕ ಪರಿಕಲ್ಪನೆ ಎಲ್ಲವುಗಳ ದೃಷ್ಟಿಯಿಂದನೂ ಕೂಡ ಒಂದು ಸ್ವಲ್ಪ ಇದನ್ನ ನಾವು ನೀವೆಲ್ಲರೂ ಕೂಡ ಜೊತೆಗೂಡಿ ಇದನ್ನ ತಡೆಗಟ್ಟಬೇಕಂತ ಕೂಡ ಒಂದು ಕಳಕಳಿಯ ಮನವಿ ಅಷ್ಟೇ. ಇನ್ನುಳಿಕೆದಂತೆ ಹೆಣ್ಣು ಮತ್ತು ಗಂಡು ಅಂತಕ್ಕಂಥ ಭೇದ ಇಲ್ದಂಗೆ ಎಲ್ಲ ಮಕ್ಕಳನ್ನ ಶಾಲೆಗೆ ಕಳಿಸಿ ದಯವಿಟ್ಟು.